ದೊಡ್ಡವ್ರಿಗೆಲ್ಲ ಹಿರಿಯರಿಗೆಲ್ಲ ನಮಸ್ಕಾರ ಪುಟಾಣಿ ಫ್ರೆಂಡ್ಸ್ ಅಲ್ಲೆಲ್ಲ ಕೂತಿದಾರಲ್ಲ ಅಲ್ಲಿ ಅಲ್ಲಿ ಗ್ರೀನ್ ಫ್ರಾಕ್ ಹಾಕೊಂಡು ಅಲ್ಲಿ ಚಾಕ್ಲೇಟ್ ತಿನ್ಕೊಂಡು ಅವ್ರೆಲ್ಲರಿಗೂ ಪುಟಾಣಿ ಫ್ರೆಂಡ್ಸ್ಗೆ ನಮಸ್ಕಾರ ಹಲೋ ಸೊ ಕಥೆ ಕೇಳಕ್ಕೆಲ್ಲ ಕಾಯ್ತಾ ಇದ್ದೀರಲ್ವಾ ಯಾರು ಕಾಯಲ್ಲ ಹೇಳಿ ಕಥೆ ಕೇಳಕ್ಕೆ ಅಪ್ಪ ಕತೆ ಅಂದ್ರೇನೆ ಖುಷಿ ನಾವೆಲ್ಲ ಒಂದು ಚಿಕ್ಕೋರಾಗಿದ್ದಾಗ ನಮ್ಮ ಅಜ್ಜಿ ಕತೆ ಹೇಳ್ತಾರೆ ಅಂತಂದ್ರೆ ಒಂದ್ ಕತೆ ಮುಗಿದ್ಮೇಲೆ ಇನ್ನೊಂದ್ ಕತೆ ಇನ್ನೊಂದು ಕತೆ ಮುಗಿದ್ಮೇಲೆ ಮತ್ತೊಂದು ಕತೆ ಕಾಯ್ತಾ ಇದ್ವಿ ನಮ್ಮ ಅಜ್ಜಿ ನಮ್ಮ ಚಿಕ್ಕಪ್ಪ ನಮ್ಮಮ್ಮ ಎಷ್ಟು ಕತೆ ಹೇಳಿದ್ದಾರೆ ಕತೆ ಕೇಳೋದು ಕತೆ ಹೇಳೋದು ಎರಡು ತುಂಬಾ ಖುಷಿ ಸಮಾಚಾರ ಇಲ್ಲಿ ಒಂದು ಮಾತು ಹೇಳಬೇಕು ಅಹ್ ಬಹುಶಃ ಬಲ್ಲವರು ಬಹಳಷ್ಟು ಸತ್ತಿ ಇದನ್ನ ಹೇಳಿದ್ದಾರೆ ಅಹ್ ಏನಂದ್ರೆ ಎಷ್ಟೇ ಅಹ್ ಪಿಕ್ಚರ್ ನೋಡ್ಲಿ ಅಥವಾ ಎಲ್ಲ ಕತೆಗಳು ನೋಡ್ಲಿ ಕೇಳ್ತಾ ಕೇಳ್ತಾ ನಮ್ದೊಂದು ಕಲ್ಪನಾ ಲೋಕ ಬೆಳೆಯತ್ತಲ್ಲ ಅದು ನಿಜವಾಗ್ಲು ತುಂಬಾ ರೋಮಾಂಚನ ಕೊಡುವಂಥದ್ದು ಅದಕ್ಕೆ ಆ ಮಕ್ಕಳು ಕಥೆ ಕೇಳ್ಬೇಕು ಅಂತ ಹೇಳ್ತಾರೆ ಮಕ್ಕಳಿನ್ನು ನಾವುಗಳು ಅವಾಗವಾಗ ಕೇಳ್ತಾನೆ ಇರ್ಬೇಕಲ್ವಾ ಇಂತಹ ಕಥೆ ಕೇಳೋ ಖುಷಿನ ಅನುಭವನ ಅಷ್ಟು ಚೆನ್ನಾಗಿ ಬುಕ್ ಬ್ರಹ್ಮ ನಮಗೆ ಕೊಡ್ತಾ ಇದೆ ಹಿಂದೆ ಈ ಕೆಲಸನ ಆ ನಮ್ಮ ಅಜ್ಜಿ ಅಥವಾ ತಾತ ಅಥವಾ ಅಪ್ಪ ಅಮ್ಮ ಮಾಡ್ತಾ ಇದ್ರು ಇಲೂ ಸುಮಾರು ಜನ ಮಾಡ್ತಾರೆ ಜೊತೆಗೆ ಬುಕ್ ಬ್ರಹ್ಮನು ಮಾಡ್ತಾ ಇದೆ ಸೊ ಹಾಗಾಗಿ ಅಲ್ಲೆಲ್ಲ ಕೂತಿದ್ದೀರಲ್ಲ ಪುಟಾಣಿಗಳು ಎಲ್ಲರೂ ಬುಕ್ ಬ್ರಹ್ಮ ಕಳ್ಸಾಕ್ಬಿಟ್ಟು ಥ್ಯಾಂಕ್ ಯು ಬುಕ್ ಬ್ರಹ್ಮ ಈ ತರಾನೇ ನಿರಂತರವಾಗಿ ಕತೆ ಹೇಳೋಣ ಕತೆ ಕೇಳೋಣ ಖುಷಿ ಕೇಳೋಣ ಇವಾಗ ನಾನೇನ್ ಹೇಳಿ ಎರಡು ಕತೆ ಹೇಳೋಣ ಅಂತಿದ್ದೀನಿ ಅಕಸ್ಮಾತ್ ಈ ಕಥೆನ ನೀವು ಆಗ್ಲೇ ಕೇಳ್ಬಿಟ್ಟಿದ್ರೆ ಅಥವಾ ಆಗ್ಲೇ ಓದ್ಬಿಟ್ಟಿದ್ರೆ ಅಥವಾ ಯಾರೋ ನಿಮ್ಗೆ ಹೇಳ್ಬಿಟ್ಟಿದ್ರೆ ಓಕೆ ಪರವಾಗಿಲ್ಲ ಯಾಕಂದ್ರೆ ಕತೆಗಳ ಮಜಾನೇ ಅಂತದು ಎಷ್ಟು ಕೇಳಿದ್ರು ಬೇಜಾರಾಗಲ್ಲ ಎಷ್ಟು ಸರ್ತಿ ಕೇಳಿದ್ರು ಬೇಜಾರಾಗಲ್ಲ ಅದೇ ಕಥೆ ಓದಿದ್ರು ಬೇಜಾರಾಗಲ್ಲ ಇನ್ನೊಂದ್ ಸರ್ತಿ ಕೇಳಬೇಕು ಅನ್ಸತ್ತೆ ಅದೇ ಕಥೆ ಕೊಡುವ ಖುಷಿ ನಾವಂತೂ ಅವಾಗೆಲ್ಲ ಚಂದಮಾಮ ಬರೋದು ಕಾಮಿಕ್ಸ್ ಬರೋದು ಓದಿದನ್ನೇ ಇನ್ನೊಂದ್ಸರ್ತಿ ಓದೋದು ಮತ್ತೊಂದ್ಸರ್ತಿ ಓದೋದು ಎಷ್ಟು ಖುಷಿ ಆಗುತ್ತಾ ಹಾಗಾಗಿ ಇವತ್ತು ಎರಡ್ ಕತೆ ಹೇಳ್ತೀನಿ ಇನ್ನೊಂದು ಯಾವಾಗ್ಲೂ ಕೇಳಿರ್ಬಹುದು ಆದ್ರೆ ಇನ್ನೂ ಒಂದ್ಸರ್ತಿ ಕೇಳೋ ಅವಕಾಶ ಈ ಎರಡ್ ಕಥೆನ ನನ್ಗೆ ನಮ್ಮ ಅಜ್ಜಿ ಹೇಳಿದ್ದು ನೋಡಿ ಅವಾಗ್ ಹೇಳಿದ್ದು ನನ್ಗೆ ಚಂದಂಗ್ ಯಾವ ಇದೆ ಆಮೇಲೆ ಇನ್ನೊಂದ್ ಕಥೆನ ನಮ್ ಅಮ್ಮ ಹೇಳ ಶುರು ಮಾಡೋಣ ಸೊ ಕತೆ ಶುರುವಾಗ್ಬೇಕು ಹೆಂಗ್ ಹೇಳಿ ಒಂದ್ ದೂರಲ್ಲಿ ಇದ್ದ ಅದೇ ರೀ ಕತೆ ಹಂಗ್ ಶುರುವಾದ್ರೇನೆ ಚಂದ ಅಲ್ವಾ ಪುಟಾಣಿಗಳೇ ನುಡಿಯಲ್ಲಿ ಗಿರ್ಗಟ್ಲೆ ಹೆಂಗ್ ಆಡ್ತಾ ಇದೆ ಏನ್ ಖುಷಿ ಅಲ್ವಾ ಇದ್ರ ಹೋಗೋದು ಗಿರ್ಗಟ್ಲೆನಲ್ಲೆಲ್ಲ ಆಡೋದು ಆಮೇಲೆ ಆಚೆ ಹೋಗೋದು ಮಾರ್ಕೆಟ್ ಹೋಗೋದು ಆಟ ಸಾಮಾನು ಕೊಂಡ್ಕೊಳ್ಳೋದು ಎಷ್ಟ್ ಖುಷಿ ಆಗತ್ತೆ ಆದ್ರೆ ಅದು ಎಲ್ಲಕ್ಕಿಂತ ಖುಷಿ ಕಥೆ ಹೇಳೋದ್ರಲ್ಲಿ ಕಥೆ ಕೇಳೋದಿಲ್ಲ ಒಂದೂರು ಒಬ್ಬ ರಾಜ ಆ ರಾಜನ್ಗೆ ಮೂರ್ ಜನ ಮಕ್ಕಳು ಮೂರ್ ಜನಾನು ಹೆಣ್ಮಕ್ಳು ಚೆನ್ನಾಗಿದ್ದಾರೆ ರಾಜ ಪ್ರಜೆಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಎಲ್ಲರೂ ಸುಖವಾಗಿದ್ದಾರೆ ಎಲ್ಲರೂ ಸಂತೋಷವಾಗಿದ್ದಾರೆ ಆ ಮಕ್ಕಳೂ ನಿಂತನೇ ಮುದ್ದಾಗಿದೆ ಪುಟಾಣಿಗಳು ಚೆನ್ನಾಗಿ ಓದಿದ್ರು ಚೆನ್ನಾಗಿ ಬೆಳೆದ್ರು ಆ ಮೂರು ಜನ ಮಕ್ಕಳಿಗೂ ರಾಜ ಮದುವೆ ಎಲ್ಲ ಮಾಡ್ದ ಎಲ್ಲ ಚೆನ್ನಾಗಿದೆ ಒಂದು ದಿವ್ಸ ರಾಜ ನಾನು ನನ್ನ ಪ್ರಜೆಗಳನ್ನೆಲ್ಲ ಇಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಅವರೆಲ್ಲ ನನ್ನನ್ನು ಇಷ್ಟಪಡ್ತಾರೆ ಸ್ವಾಮಿ ಮಹಾಪ್ರಭು ನಿಮ್ಮಂತಹ ರಾಜ ಇಲ್ಲ ಅಂತ ಹೇಳ್ತಾರೆ ನನ್ನ ಮಕ್ಕಳು ನನ್ನನ್ನು ಎಷ್ಟು ಇಷ್ಟಪಡ್ತಾರೆ ಅದು ನನಗೆ ಗೊತ್ತೇ ಇಲ್ವಲ್ಲ ಹೇಳೋಣ ಅಂತ ಮೂರು ಜನ ಹೆಣ್ಮಕ್ಳನ್ನು ರಾಜ ಕಂದ ಮೂರು ಜನ ಬಂದ ಬಂದು ಹಾ ನೋಡಿ ಆ ನಾನ್ ನಿಮ್ಮನ್ನ ಚೆನ್ನಾಗಿ ಬೆಳೆಸಿದೀನಿ ಮದುವೆ ಮಾಡಿದ್ದೀನಿ ನೀವು ಒಳ್ಳೆ ಮಕ್ಕಳು ನಮ್ಮ ಮಾತೆಲ್ಲ ಕೇಳಿದೀರಾ ಎಲ್ಲ ಚೆನ್ನಾಗಿದೆ ಬಟ್ ಇವತ್ತು ನಮ್ಗೊಂದು ಪುಟಾಣಿ ಆಸೆ ಬಂದಿದೆ ಏನು ನೀವು ನನ್ನನ್ ಎಷ್ಟ್ ಇಷ್ಟ ಪಡ್ತೀರಾ ಅಂತ ನೀವ್ ಹೇಳ್ಬೇಕು ಈ ತರ ಪ್ರಶ್ನೆ ಕೇಳೋದ ಅಪ್ಪ ಹಿಂಗ್ ಕೇಳ್ತಾ ಇದಾರ ಸರಿ ಉತ್ತರ ಕೊಡೋಣ ಅಂತ ಹೆಣ್ಮಕ್ಳು ಯೋಚನೆ ಮಾಡಿದ್ರು ಮೂರ್ ಜನ ಮಕ್ಕಳು ಹಾ ಮೊದಲನೇ ಅವಳು ನೀನ್ ನೀನ್ ಬಾ ಹೇಳು ನಿಮ್ಮ ಅಪ್ಪನ್ ನೀನ್ ಎಷ್ಟು ಪಡ್ತೀಯ ಏನ್ ಹೇಳೋದು ಏನ್ ಹೇಳೋದು ಹಾ ಅವಳು ಉತ್ತರ ಹೊಳಿತು ಏನು ಹೇಳಿದ್ಲು ಅಪ್ಪ ನನ್ಗೆ ನಿನ್ ಕಂಡ್ರೆ ಚಿನ್ನದಷ್ಟು ಇಷ್ಟ ಅಂತ ಹೇಳಿದಳು ಚಿನ್ನ ಚಿನ್ನ ಅಂದ್ರೆ ತುಂಬಾ ದುಡ್ಡು ಅಲ್ವಾ ತುಂಬಾ ಬೆಲೆ ಅಲ್ವಾ ಚೆನ್ನಾಗಿ ಆಗೋಯ್ತು ನನ್ ಮಗಳು ನನ್ನನ್ನು ಚಿನ್ನದಷ್ಟು ಇಷ್ಟಪಡ್ತಾಳೆ ಎಷ್ಟು ಚಿನ್ನದಷ್ಟು ಇಷ್ಟಪಡ್ತೀಯ ರಾಜಕೇಂದ್ರ ಚಿನ್ನ ಬೆಟ್ಟದಷ್ಟು ನೀನ್ ನನ್ ಇಷ್ಟಪಡ್ತೀನಿ ವಾ ವಾ ರಾಜ ತುಂಬಾ ಖುಷಿ ಆಗೋದು ವಾ ನನ್ ಮೊದಲನೇ ಮಗಳು ಇಷ್ಟೊಂದು ನನ್ ಖುಷಿ ಪಡ ನನ್ ಕಂಡ್ರೆ ಇಷ್ಟ ಪಡ್ತೀರಾಳಲ್ಲ ಹಾ ನನ್ ಖುಷಿ ಆಗೋಯ್ತು ನೀ ಏನ್ ಬೇಕಾದ್ರೂ ಕೇಳು ನಾ ಕೊಡ್ತೀನಿ ಏನ್ ಕೊಟ್ರು ಇಸ್ಕೋತೀನಿ ಅಪ್ಪ ನಿಮ್ ಕೊಡೋ ಪ್ರೀತಿಯ ಕಾಣಿಕೆ ಅಂತ ಮಗಳು ಹೇಳಿದ್ಲು ಆಯ್ತು ಚಿನ್ನ ಚಿನ್ನದ ಎಷ್ಟಿಷ್ಟ ಅಂದ ತಗೋ ಚಿನ್ನದ ನಾಣ್ಯಗಳು ತಗೋ ಕಂಠಿ ಕಂಠಿಹಾರ ಈ ತರದ್ದೆಲ್ಲ ಹೇಳಿ ಆ ಮಗಳಿಗೆಲ್ಲ ಗಿಫ್ಟ್ಸ್ ಎಲ್ಲಾ ಕೊಟ್ಟು ಖುಷಿ ಈಗ ಎರಡನೇ ಮಗಳು ಬನ್ನಿ ಹಾ ಹೇಳು ಮಗಳೇ ನನ್ ಕಂಡ್ರೆ ಎಷ್ಟಿಷ್ಟ ಅಂತ ರಾಜ ಕೇಳ್ತಾಳ ಅವಳು ಹೇಳಿದ್ಲು ಅಪ್ಪ ಆ ನಿಮ್ ಕಂಡ್ರೆ ಬೆಳ್ಳಿ ಅಷ್ಟಿಷ್ಟ ಬೆಳ್ಳಿ ಹಾ ಎಷ್ಟು ಬೆಳೆ ಬಾಳುವಂಥದ್ದು ಹೇಳ್ತಾರಲ್ಲ ಚಿನ್ನ ಬೆಳ್ಳಿ ಅಂದ್ರೆ ಎಷ್ಟು ಬೆಳ್ಳೆಬಾಳು ಅಂತದ್ದು ಹೌದಾ ಬೆಳ್ಳಿ ಅಷ್ಟಿಷ್ಟ ಎಷ್ಟು ಬೆಳ್ಳಿ ಅಷ್ಟಿಷ್ಟ ಒಂದು ಸಮುದ್ರ ತುಂಬಾ ಬೆಳ್ಳಿ ಇದ್ರೆ ಎಷ್ಟು ಎಷ್ಟು ಬೆಳ್ಳಿ ಇರ್ಬೋದು ಅಷ್ಟಿಷ್ಟ ಅಂತ ಆ ಮಗಳು ಹೇಳಿದ್ರು ಅಪ್ಪ ರಾಜ ಏನ್ ಖುಷಿ ಆಗೋದು ಅಯ್ಯಯ್ಯೋ ಎಷ್ಟು ಚೆನ್ನಾಗಿ ನನ್ಗೆ ಹೇಳ್ತಾ ಇದ್ದಾಳೆ ನನ್ನ ಮಗಳು ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಸರಿ ರಾಜ ಹೇಳ್ದ ಖುಷಿಯಾಗಿದೆ ನೀನೇನ್ ಬೇಕಾದ್ರು ಕೇಳು ನೀನ್ ಕೇಳ್ತೀವ ನಾನು ತಗೊಳ್ತೀನಪ್ಪ ಸರಿ ಇವಳು ಬೆಳ್ಳಿ ಕಂಡ್ರೆ ಇಷ್ಟ ಅಂತಂದ್ರಲ್ಲ ಇವ್ಳು ಬೇಕಾದಷ್ಟು ಬೆಳ್ಳಿ ನಾಣ್ಯಗಳು ಕೊಡಿ ಎಲ್ಲಾ ಬೆಳ್ಳಿ ಉಡುಗರೆ ಕೊಡಿ ಆಭರಣ ಕೊಡಿ ಅಂತ ರಾಜ ಅಪ್ಪಣೆ ಮಾಡ್ದ ಈಗ ಬಂದಿಯೋ ಮೂರ್ನೇ ಮಗಳು ಅವಳು ಯಾಕೆ ಇವರೆಲ್ಲ ಚಿನ್ನ ಅಷ್ಟಿಷ್ಟ ಬೆಳ್ಳಿ ಅಷ್ಟಿಷ್ಟ ಅಂತ ಹೇಳ್ತಾ ಇದ್ದಾರೆ ಏನ್ ಮಾಡೋದು ಸುಮ್ಮನೆ ಚಿನ್ನ ಇಟ್ಕೊಂಡು ಬೆಳ್ಳಿ ಇಟ್ಕೊಂಡು ಅದೆಲ್ಲ ನಿತ್ಯ ಉಪಯೋಗಕ್ಕೆ ಬರೋದ ಸುಮ್ಮನೆ ಬೆಲೆ ಬಾಳೋದು ಹಾಕೋಕೆ ನಿಜವಾಗ್ಲೂ ಮನುಷ್ಯನ ಪ್ರಯೋಜನಕ್ಕೆ ಯಾವ್ದು ಬರೋದು ಅದ್ರ ತರ ಹೇಳಬೇಕು ಅದ್ರ ಜೊತೆ ಹೋಲಿಕೆ ಮಾಡಿ ಹೇಳ್ಬೇಕಲ್ಲ ತೂ ನನ್ನ ಅಕ್ಕಂದ್ರಿಗೆ ಬುದ್ಧಿನೇ ಇಲ್ಲ ಇವಾಗ ನಾನು ಕರೆಕ್ಟಾಗಿ ಹೇಳ್ತೀನಿ ಅಂತ ಅವಳೇ ಮಾಡಿದ್ಳು ಅಪ್ಪ ನನಗೆ ನಿನ್ನ ಉಪ್ಪ ಅಷ್ಟಿಷ್ಟ ಅಂತ ಹೇಳ್ತೀನಿ ಏನ ಏನ ಏನ್ ಹೇಳ್ದೆ ರಜಾ ಉಪ್ಪು ಊಟಕ್ಕೆಲ್ಲ ಹಾಕ್ತಾರಲ್ಲ ಉಪ್ಪು ಆ ಉಪ್ಪಿಷ್ಟ ತುಪ್ಪ ಇಷ್ಟಪಡ್ತೀನಿ ರಜೆ ಬಂತು ನೋಡಿ ಕೋಪ ಇದು ಹೋಳ್ ನೋಡು ಚಿನ್ನದಷ್ಟಿಷ್ಟು ಏಳ್ ನೋಡು ಬೆಳ್ಳಿ ಅಷ್ಟಿಷ್ಟು ನೀನು ಇನ್ನು ವಜ್ರದಷ್ಟಿಷ್ಟ ಅಥವಾ ಇನ್ಯಾವುದು ಹರಳಷ್ಟಿಷ್ಟ ಅಂತ ಹೇಳಿದ್ರೆ ಉಪ್ಪಿಗೆ ಹೇಳ್ತಿದ್ಯಾಹು ಇದು ಸರಿನೇ ಇಲ್ಲ ಅಂತ ಆಗ್ಮ ಮಾಡಲ್ಲೋ ರಾಜ ಮಾಡ್ದ ಕೋಪ ಮಾಡ್ಕೊಂಡ